ಎಲ್ಲ ನಮ್ಮ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳಲ್ಲಿ ಏನು ನಾವು ನಾಲ್ಕನೇ ತಾರೀಕು ದೂರಿ ಕಾರ್ಯಕ್ರಮವನ್ನು ಮಾಡಿದ್ವು ಹಲವಾರು ಜಿಲ್ಲೆಗಳಿಂದ ಪದಾಧಿಕಾರಿಗಳು ತುಂಬ ಜಿಲ್ಲೆಗಳಿಂದ ದೂರದಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರ ಜೊತೆಗೆ ನನ್ನ ಜೊತೆ ಹಗಲಿರುಳು ಸಹಕಾರವನ್ನು ನೀಡಿ ತುಂಬಾ ಜನ ಒಬ್ಬರಿಬ್ಬರಲ್ಲ ತುಂಬಾ ಜನ ನನಗೆ ಸಹಕಾರವನ್ನ ನೀಡಿದೀರ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ ಹಾಗೆ ಜೊತೆಗೆ ಏನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಡಾಕ್ಟರ್ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮಿಗಳು ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮಾಡಿಕೊಂಡು ಎಲ್ಲೆಲ್ಲಿ ಬಡಬಗ್ಗರಿಗೆ ನೋವಾಗುತ್ತೆ ಆಸ್ಪತ್ರೆಯಲ್ಲಿ ಕಚೇರಿಲಿರಬಹುದು ಒಂದು ವ್ಯವಸ್ಥೆಯಲ್ಲಿ ಇರಬಹುದು ಅಲ್ಲಿ ಬಡವರ ಪರವಾಗಿ ಪರವಾಗಿ ನಿಂತ್ಕೊಂಡು ಅವರ ಹಕ್ಕುಗಳಿಗೆ ಒಂದಷ್ಟು ಬೆಂಬಲ ಕೊಡುವಂತ ಸಂಸ್ಥೆಗಳು ಇವತ್ತು ಈ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇರೋದು ಬಹಳ ಪ್ರಶಂಸನೀಯ ಅದ್ಭುತವಾಗಿ ನಮ್ಮ ಕಾರ್ಯವೈಖರಿಯ ಬಗ್ಗೆ ಸಂಸ್ಥೆಯ ಕಾರ್ಯವೈಖರಿಯ ಬಗ್ಗೆ ಅದ್ಭುತವಾಗಿ ಹೇಳಿ ನಮಗೆ ಸ್ಫೂರ್ತಿದಾಯಕವಾದರು ಜೊತೆಗೆ ನಮ್ಮ ನಾಯಕರಾದಂಥ ಲಕ್ಷ್ಮೀ ಪತಯ್ಯನವರು ಸಹಕಾರ ಸಂಘಗಳ ಅಪರ ನಿಬಂಧಕರು ಅವರು ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಜೊತೆಗೆ ಬಸವರಾಜ್ ಮಾಲಗತ್ತಿಯವರು ಅದ್ಭುತವಾಗಿ ಮಾತನಾಡಿ ಪೊಲೀಸ್ ಅಧಿಕಾರಿಗಳು ಮಾಜಿ ಹಾಗೆ ಮಕ್ಷೂದ್ ಅವರು ಜೊತೆಗೆ ಮೆಹಬೂಬ್ ಪಾಷಾರ್ ಅವರು ಡಾಕ್ಟರ್ ಸತೀಶ್ ಅವರು ಎಸ್ ಪಿ ಆಚಾರ್ಯರವರು ಡಾಕ್ಟರ್ ಗಿರೀಶ್ ಅವರು ಇನ್ನೂ ಹಲವಾರು ಜನ ಸುಶೀಲಾ ಗೌಡ್ರವರು ಇನ್ನೂ ಹಲವಾರು ಜನ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಜೊತೆಗೆ ನಮ್ಮ ಲಕ್ಷ್ಮಣ್ ಗುರೂಜಿಯವರು ಅದ್ಭುತವಾಗಿ ನಿರೂಪಣೆಯನ್ನು ಮಾಡಿ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿ ಕಾರ್ಯಕ್ರಮವನ್ನು ಆಮೇಲೆ ನಮ್ಮ ಮಹೇಂದ್ರ ಮೋನತ್ ಸರ್ ಅವರು ಅವರು ಕೂಡ ಕಾರ್ಯಕ್ರಮ ಲೇಟಾಗಿ ಬಂದರು ಹಾಗೆ ನಮ್ಮ ಪ್ರಕಾಶ್ ಮೂರ್ತಿಯವರು ಇನ್ನೂ ಹಲವಾರು ಜನ ರಾಜು ಇರ್ಬೋದು ಗೀತಾರರು ಇರ್ಬೋದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಮತ್ತೊಮ್ಮೆ ಇದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಏನು ನನಗೆ ಸಹಕಾರ ನೀಡಿದಂತ ಎಲ್ಲರಿಗೂ ಎಕರೆ ಹೆಸರೆಳೋದು ತಪ್ಪಾಗ್ಬೋದು ಹಾಗಾಗಿ ಎಲ್ಲ ಏನು ನನಗೆ ಎಲ್ಲ ಸಹಕಾರವನ್ನು ನೀಡಿದಿರ ಖಂಡಿತ ನಾನು ಅವ್ರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗಿ